ಈ ದಿನ ತುರ್ತು ಪತ್ರಿಕಾಗೋಷ್ಠಿಯನ್ನ ನಗರಸಭೆ ಆವರಣದಲ್ಲಿ ಕರೆದಿರೋ ಉದ್ದೇಶ, ನಿನ್ನೆ ಮೀಟಿಂಗಲ್ಲಿ 7ನೇ ತಾರೀಕು ಮೀಟಿಂಗಲ್ಲಿ ಅನೇಕ ವಿಷಯಗಳು ಚರ್ಚೆಗೆ ಬಂದವು. 7ನೇ ತಾರೀಕು ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ರು. ನಮ್ಮ ನಾಯಕರಾಗಿರ್ತಕ್ಕಂಥ ನಜೀರ್ ಅಹಮದ್ ಸಾಹೇಬರು, ಅನಿಲ್ ಅಣ್ಣವರು, ಮಂಜಣ್ಣವರು, ಇದು ಯಾವುದನ್ನು ನೀವೇನು ಪ್ರತಿಕ್ರಿಯೆ ಕೊಡಬೇಡ್ರಿ, ಅವ್ರ ಪಾಡವ್ರೇನೋ ಮಾಡ್ಕೊಳ್ಳಿ, ನೀವು ಪ್ರತಿಕ್ರಿಯೆ ಕೊಡಬಾರ್ದು ಅಂತೇಳಿ ಹೇಳಿದ್ರು. ಈಗಲೂ ನಮ್ಮ ಮೇಲೆ ಒತ್ತಡ ಇದೆ, ನೀವು ಯಾವುದಕ್ಕೂ ಅವ್ರಿಗೆ ಪ್ರತಿಕ್ರಿಯೆ ಕೊಡಬಾರ್ದು ಅಂತ. ಬಹುಶಃ ಅವ್ರು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಕರೆದ್ಬಿಟ್ಟು ನಾವು ಒಂದು ವಿಡಿಯೋ ನೋಡಿದ್ವಿ. 30 ಕೋಟಿ ಅನುದಾನವನ್ನ ನಿರ್ಮಿತಿ ಕೇಂದ್ರ ಮತ್ತು ಲ್ಯಾಂಡ್ ಆರ್ಮಿ ಕೊಟ್ಬಿಟ್ಟು ಇವರು ಸರ್ಕಾರಕ್ಕೆ ಉಳಿಬೇಕಾಗಿ, ಪಾರದರ್ಶಕ ಕಾಯ್ದೆಯಲ್ಲಿ ಏನು ಹಣ ಉಳಿಬೇಕಾಗಿತ್ತು ಅದನ್ನು ಉಳಿಸೋದು ಬಿಟ್ಟುಬಿಟ್ಟು ಇವರು ಹಣ ಪೋಲ್ ದುಂದುವೆಚ್ಚ ಮಾಡ್ತಾ ಇದ್ದಾರೆ ನಗರಸಭೆಗೆ. ಇದು ಆಗ್ಬಾರ್ದಾಗಿತ್ತು, ನಗರಸಭೆಯಲ್ಲಿ ಇಂಜಿನಿಯರ್ಸ್ ಇದ್ರು, ಅವರೇ ಮಾಡ್ಬೋದಾಗಿತ್ತು ಅಂತ ಹೇಳಿ ಗಂಭೀರವಾದ ಆರೋಪವನ್ನು ಮಾಡಿದ್ದಾರೆ. ಮತ್ತೆ ಇನ್ನೊಂದು ಆರೋಪ 7ನೇ ತಾರೀಕು ಮಾಡಿದ್ರು, ಅದೇ ಪತ್ರಿಕಾಗೋಷ್ಠಿಯಲ್ಲೇ ಮಾಡಿದ್ರು ಅವರು. ಕೋಲಾರ ನಗರಕ್ಕೆ ಒಂದೇ ಒಂದು ರೂಪಾಯಿ ಕೂಡ ತಂದಿಲ್ಲ ಶಾಸಕರು ಅಂತ ಹೇಳಿ. ಬಹುಶಃ ಅವರೇ ನಿನ್ನೆ ಕ್ಲಿಯರ್ ಮಾಡಿಬಿಟ್ಟಿದ್ದಾರೆ. 30 ಕೋಟಿ ದುಡ್ಡು ಬಂದಿದೆ ಕೋಲಾರ ನಗರ ಪ್ರದೇಶಕ್ಕೆ, ವಿಶೇಷವಾಗಿ ಅದರಲ್ಲೂ ಕೂಡ ಅಲ್ಪಸಂಖ್ಯಾತರ ಕಾಲೋನಿಗಳ ಅಭಿವೃದ್ಧಿಗೋಸ್ಕರ 30 ಕೋಟಿ ವಿಶೇಷ ಅನುದಾನವನ್ನ ತಂದಿರತಕ್ಕಂಥದ್ದು. ಅದು ಕೇವಲ ವಿಶೇಷ ಅನುದಾನ, ಮುಖ್ಯಮಂತ್ರಿಗಳು, ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ನಜೀರ್ ಅಹಮದ್ ಸಾಹೇಬರವರ ಬೇಡಿಕೆಗೆ ಹೋಗೊಟ್ಟು ನಗರದ ಅಭಿವೃದ್ಧಿಗೆ ಹಣ ಕೊಟ್ಟಿರ್ತಕ್ಕಂಥದ್ದು. ಬಹುಶಃ 2014ರಿಂದ 16ರವರೆಗೂ ಗೌರವಾನ್ವಿತ ಮುಬಾರಕ್ ಅವರೇ ಅಧ್ಯಕ್ಷರಾಗಿದ್ದವರು. ನೋಡಿ ಇಲ್ಲಿದ್ದಾವೆ ಅವರೇ. 2014ರಿಂದ ಹಿಡಿದು 16ರವರೆಗೂ 1,04,47,000 ರೂಪಾಯಿ ಅವರೇ ಕೊಟ್ಟಿದ್ದಾರೆ. ನಿರ್ಮಿತಿ ಕೇಂದ್ರ ಅವರೇ ಕೊಟ್ಟಿರೋದು, ಕಿಯೋನಿಕ್ಸ್ ಅವರೇ ಕೊಟ್ಟಿರ್ತಕ್ಕಂಥದ್ದು, ಲ್ಯಾಂಡ್ ಆರ್ಮಿಗೆ ಅವರೇ ಕೊಟ್ಟಿರ್ತಕ್ಕಂಥದ್ದು. ಲ್ಯಾಂಡ್ ಆರ್ಮಿಗೆ ಇಷ್ಟು ಅನುದಾನಗಳನ್ನು ಅವ್ರು ಬಿಡುಗಡೆ ಮಾಡಿದಾಗ, ಇಷ್ಟು ಅನುದಾನಗಳು ಅವ್ರು ಬಿಡುಗಡೆ ಮಾಡಿದಾಗ, ಅವ್ರು ನಿನ್ನೆ ಹೇಳಿದ್ದಾರೆ ನಗರಸಭೆಯಲ್ಲಿ ಸಿಬ್ಬಂದಿ, ನಗರಸಭೆ ಬಹಳ ಸಮರ್ಥರಿದ್ದಾರೆ ಇಂಜಿನಿಯರ್ಗಳು ಅಂತ ಹೇಳಿ. ನಾವ್ ಯಾರಾದ್ರೂ ಸಮರ್ಥರಲ್ಲ ಅಂತ ನಾವ್ ಯಾರು ಹೇಳಿಲ್ಲ, ಸಭೆಯಲ್ಲೂ ಪ್ರಸ್ತಾಪ ಆಗ್ಲಿಲ್ಲ. ನಮ್ಮಲ್ಲಿ ಕೊರತೆ ಇದೆ. ಇವತ್ತು ನಮ್ಮ ನಗರಸಭೆಯಲ್ಲಿ ಇರ್ತಕ್ಕಂಥ ಕಳೆದ 1.5 ವರ್ಷದಿಂದ ಒಂದೇ ಇಂಜಿನಿಯರ್, ಅದು ಕೋಲಾರ 3 ದಿನ, ಶ್ರೀನಿವಾಸಪುರ 3 ದಿನ ಇಂಜಿನಿಯರ್, AW ಒಬ್ಬರೇ ಇರ್ತಕ್ಕಂಥದ್ದು. ಬಹುಶಃ ಮುಬಾರಕ್ ಅವರು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ CT Garudachalamurthy AEE, B Kotreshappa AE, V Srinivasappa JE, Sudhakar Shetty JE, Gangireddy JE, 5 ಜನ ಇದ್ರು. ಅವತ್ತು ನೀವು ಯಾವ ಕಾರಣಕ್ಕಾಗಿ ಕೊಟ್ರಿ, ಯಾವ ಉದ್ದೇಶದಿಂದ ಕೊಟ್ರಿ? ನೀವು ನಿಮ್ಮ ಹಿಂದೆ ಇರ್ತಕ್ಕಂಥ ಅನುಯಾಯಿಗಳನ್ನ ಕಾಪಾಡೋದಕ್ಕೆ, ಅವ್ರಿಗೆ ಅನುಕೂಲ ಮಾಡ್ಕೊಡೋದಕ್ಕೆ ನೀವು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಅವ್ರು ಹೇಳಿದ್ದಾರೆ, ಅವರು ಚೇಲಾಗಳಿಗೆ, ಅವ್ರ ಬಕೆಟ್ ಹಿಡಿಯೋರ್ಗೆ ಎಲ್ಲ ಕೊಟ್ಬಿಡ್ತಾ ಇದ್ದಾರೆ ಅಂತೇಳಿ. ಹಾಗಾದ್ರೆ ಅವತ್ತು ನಿಮ್ ಚೇಲಾಗಳು ಬಕೆಟ್ಗಳಿಗೆಲ್ಲ ನೀವು ಕೊಟ್ಟಿದ್ದೀರಾ?
ಯಾರೇ ಅಧಿಕಾರದಲ್ಲಿದ್ರು ಕೂಡ, ಅದನ್ನ ನೀನಿದ್ರು ಕೂಡ, ನಾನಿದ್ರು ಕೂಡ, ಯಾರೇ ಇದ್ರು ಕೂಡ ಅವ್ರವ್ರು ದುಡಿದಿರ್ತಕ್ಕಂಥ ಅನುಯಾಯಿಗಳಿಗೆ ಅನುದಾನ ಕೊಡ್ತಕ್ಕಂಥದ್ದು, ಅವ್ರ ಕೆಲಸ ಕೊಡ್ತಕ್ಕಂಥದ್ದು ಅದು ಧರ್ಮ ಮತ್ತು ಕರ್ತವ್ಯ. ರಾಜಕೀಯದಲ್ಲಿ ಸಿಂಗ್ಲರ್ ಆಗಿ ಎದ್ದೇಳೋದು, ಯಾರನ್ನಂದ್ರೆ ಅವ್ರನ್ನ ಬೈದು ಬಿಡೋದು. ನೀವು ಯಾವ ನೈತಿಕತೆ ಮೇಲೆ ಅವ್ರನ್ನೆಲ್ಲ ಬೈತೀರಿ? ಆಮೇಲೆ ಇವ್ರು ಹೇಳಿದ್ರು ಈ ಚೇಲಾಗಳು ಚಟ್ಟಾಗಳು ಶ್ರೀನಿವಾಸ್ ಗೌಡ್ರು ಬಹುಶಃ ಮುಬಾರಕ್ ಅವ್ರಿಗೆ ರಾಜಕೀಯ ಬುನಾದಿಯನ್ನ ಕೊಟ್ಟು ಅವ್ರಿಗೆ ರಾಜಕೀಯ ಭವಿಷ್ಯವನ್ನು ಕಲಿಸ್ಕೊಟ್ಟಿದ್ದು ಶ್ರೀನಿವಾಸ್ ಗೌಡ್ರು. ದೇವೇಗೌಡ್ರನ್ನ ಶ್ರೀನಿವಾಸ್ ಗೌಡ್ರು ಏನೋ ಅಂದ್ರು. ಇದೇ ದೇವೇಗೌಡ್ರ ಬೈದಿದ್ದಕ್ಕೆ ಶ್ರೀನಿವಾಸ್ ಗೌಡ್ರು ಚಟ್ಟ ಕಟ್ಬಿಟ್ಟು ಬೊಂಬೆ ಸುಟ್ರಲ್ಲ ನೀವು ಯಾವ ನೈತಿಕತೆ ಮೇಲೆ ಹೇಳ್ತೀರಿ ಬೇರೆಯವ್ರ ಮೇಲೆ? ಅವತ್ತಿಗೆ ನೆನಪಿಗೆ ಬಂದ್ಲಿಲ್ವಾ ನಿಮ್ಗೆ ಚೇಲಾಗ್ಲು ಚಟ್ಟಾಗ್ಲು? ನೀವು ಅವ್ರ ಹಿಂದೆನೆ ಇದ್ದವ್ರಲ್ವಾ? ಅವ್ರು ನಾವಾದ್ರೂ ನಮ್ಮ ನಾಯಕರನ್ನ ಯಾರು ನಂಬಿದ್ರು, ನಾವು ಮೂರು ನಾಯಕರನ್ನ ಯಾರು ನಂಬಿದ್ದೀವಿ? ನಜೀರ್ ಅಹಮದ್ ಸಾಹೇಬ್ರಾಗ್ಬೋದು, MLA ಆಗ್ಬೋದು, ಅನಿಲ್ ಅಣ್ಣವ್ರಾಗ್ಬೋದು, ಅವ್ರಿಗೆ ನಿಷ್ಠೆ ಆಗಿದ್ದೇವೆ. ಅವ್ರ ಕೆಲಸ ಕೊಡ್ಲಿ ಕೊಡದಿರೋ ಹೋಗ್ಲಿ, ನಮ್ಮ ನಗರಕ್ಕೆ ಇವತ್ತು ವಿಶೇಷವಾಗಿ ಅನುದಾನ ತರ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಕೊಟ್ಟಿರ್ತಕ್ಕಂಥದ್ದು ಅವ್ರಿಗೆ? ನಿರ್ಮಿತಿ ಕೇಂದ್ರ ಕೊಟ್ಟಿರ್ತಕ್ಕಂಥ ಉದ್ದೇಶ ಏನು? ನಗರಸಭೆಯಲ್ಲಿ ಇಂಜಿನಿಯರ್ಸ್ ಇಲ್ಲ, ಅನುದಾನವನ್ನು ಇನ್ನಷ್ಟು ತಗೊಂಡ್ಬರೋಣ, ಬೇಗ ಬೇಗ ಕೆಲಸಗಳಾಗ್ಲಿ ಅಂತ. ಹಾಗಾದ್ರೆ ಕೆಲಸನೇ ಆಗ್ಬಾರ್ದಾ? ಅಲ್ಪಸಂಖ್ಯಾತರ ಕಾಲೋನಿಗಳಲ್ಲಿ ಅಭಿವೃದ್ಧಿ ಆಗ್ಬಾರ್ದಾ? ಇಡೀ ಕ್ಷೇತ್ರದಾದ್ಯಂತ 200 ಕೋಟಿ ರೂಪಾಯಿ ದುಡ್ಡು ತಂದಿದ್ದಾರೆ, ನೀವು ದುಡ್ಡೇ ತಂದಿಲ್ಲ ಅಂತ ಹೇಳ್ತೀರಿ. ಇಂಥ ಮಾತುಗಳನ್ನ ಆಡೋದನ್ನ ದಯಮಾಡಿ ತಾವು ನಿಲ್ಲಿಸಬೇಕಾಗುತ್ತೆ. ಆಮೇಲೆ ಏನ್ ಇವ್ರು ಹೇಳ್ತಾರಲ್ವಾ, ಈ ನಿನ್ನೆ ಹೇಳ್ತಾ ಇದ್ರು ಹೊಟ್ಟೆ ಪಾಡಿಗೋಸ್ಕರ ಯಾರು ಮಾತಾಡ್ತಾ ಇದ್ದಾರೆ, ಸಂಸಾರ ಕುಟುಂಬ ನಡಿಬೇಕಲ್ವಾ ಅಂತ ಹೇಳ್ತಾರೆ ಈ ಮಾತು. ಕುಟುಂಬ ನಡೆಯೋದಕ್ಕೋಸ್ಕರ ನಾವು ರಾಜಕಾರಣ ಮಾಡ್ತಾ ಇದ್ರೆ ನಮ್ಗಿಂತ ಹಿಂದೆ ನೀನ್ ಮಾಡ್ಕೊಂಡ್ ಬಂದಲ್ಲ, ನೀನ್ ಯಾವ ರಾಜಕೀಯ ಮಾಡಿದ್ದು? ನೀನು ಹೊಟ್ಟೆ ಪಾಡಿಗೆ ಮಾಡಿರೋದು. ನೀನ್ ಯಾರ್ಯಾರ ಮನೆ ಲೀಡರ್ ಬಾಗ್ಲಿಗೆ ಹೋಗ್ಲಿಲ್ಲ, ನಾವು ನಿನ್ ಜೊತೆಯಲ್ಲಿದ್ದವ್ರು. ನೀನ್ ಯಾರ್ಯಾರ ಮನೆ ಬಾಗ್ಲಿಗೆ ಹೋಗಿ ಏನೇನ್ ಮಾಡಿ ನೀನ್ ಹೊಟ್ಟೆ ಪಾಡಿಗೆ ಮಾಡ್ದ? ನೀನ್ ಮಾಡಿದ್ದು ರಾಜಕೀಯನೇ, ನಾವ್ ಮಾಡೋದು ರಾಜಕೀಯನೇ. ರಾಜಕೀಯವಾಗಿ ರಾಜಕಾರಣವನ್ನೇ ಮಾಡ್ರಿ ದಯಮಾಡಿ. ನೀವು ಬಂದು ನಿಮ್ಗೆ ನಿನ್ನೆ ನೋಡ್ರಿ, ನೀವೆಲ್ಲರೂ ಇದ್ರಿ, ಬಹುಶಃ ನಿನ್ನೆ ಬೆಳಗ್ಗೆಯಿಂದ ಸಂಜೆ 4 ಗಂಟೆವರೆಗೂ ಸಭೆ ಬಹಳ ಅರ್ಥಪೂರ್ಣವಾಗಿ ನಿಧಾನಕ್ಕೆ ಎಲ್ಲವೂ ಕೂಡ ಆತ ಇಡೀ ಸಭೆಯಲ್ಲಿ ಒಂದ್ 3-4 ಜನನ ಮಾತಾಡಿದ್ರು, ಎಲ್ಲವೂ ಕೂಡ ಯಾರು ಕೂಡ ಆತನಿಗೆ ಅಪಸ್ವರ ಎತ್ತಲಿಲ್ಲ. ಅವ್ರು ಏನೇ ಮಾತಾಡೋ ಸಹ ನಗರದ ಹಿತದೃಷ್ಟಿಯಿಂದ ಮಾತಾಡ್ತಾರೆ ಅಂತ ನಾವು ಸಹಿಸ್ಕೊಂಡು ಹೋಗಿದ್ದೀವಲ್ವಾ. ನೀವು ಏಕಾಏಕಿ ಎದ್ದುಬಿಟ್ಟು MLAಗಳು, MPಗಳು, MLCಗಳಿಗೆ ಸಾಕೋ ಕೇಂದ್ರಗಳು ಅಂತೇಳಿ ಹೇಳ್ತೀರಲ್ಲ, ನೀವು ಆರೋಪ ಮಾಡಿದಾಗ ನಾವು ನಮ್ಮ ಸದಸ್ಯರಾಗಿರ್ತಕ್ಕಂಥ ಅಪ್ಸರ್ ಅವರು ಹೇಳಿದ್ರು, ಎಲ್ಲ ಸದಸ್ಯರು ಹೇಳಿದ್ರು, ನೀವು ಆರೋಪ ಮಾಡ್ತಾ ಇದ್ದೀರಿ, ಒಂದೇ ಒಂದು ದಾಖಲೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರು, ನಿಮ್ ಮುಂದೆ ಎಲ್ಲಾನು ಹೇಳಿದ್ರು. ಯಾಕೆ ದಾಖಲೆ ಬಿಡುಗಡೆ ಮಾಡಿಲ್ಲ? ಗಾಳಿಯಲ್ಲಿ ಗುಂಡೊಡೆಯೋದನ್ನ ಬಿಡಬೇಕು. ನಾವು ಯಾವುದನ್ನು ಕೂಡ ನಿಮ್ಮನ್ನ ಕೇಳೋದಿಲ್ಲ. ಬಹುಶಃ ನಿಮ್ಗೆ ಪ್ರಜ್ಞೆ ಇಟ್ಕೊಂಡು ನೀವು ಮಾತಾಡ್ರಿ, ನಿಮ್ಗೆ ಮನಸ್ಸನ್ನ ಸ್ಥಿಮಿತದಲ್ಲಿ ಇಟ್ಕೊಂಡು ಮಾತಾಡ್ಬೇಕು. ನೀವು ಕೊಟ್ರೆ ಆಚಾರ, ಬೇರೆಯವ್ರು ಕೊಟ್ರೆ ಅನಾಚಾರನ?
ಅವತ್ತು ಒಬ್ಬೇ ಒಬ್ಬ ಇಂಜಿನಿಯರ್, 5 ಜನ ಇಂಜಿನಿಯರ್ಗಳಿದ್ದಾಗ ನೀವು ನಿರ್ಮಿತಿ ಕೇಂದ್ರ, ಕಿಯೋನಿಕ್ಸ್ ಎಲ್ಲಕ್ಕೂ ಕೊಟ್ಬಿಟ್ರಿ. ಇವತ್ತು ಒಬ್ಬೇ ಇಂಜಿನಿಯರ್ ಇರೋದು, ಒಂದೇ AW ಇರೋದು, ನಾವ್ ಯಾಕೆ ಕೊಡಬಾರ್ದು? ನಗರ ಅಭಿವೃದ್ಧಿ ಆಗ್ಲಿ ಅಂತ ಹೇಳಿ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಇಲ್ಲಿ ಇರ್ತಕ್ಕಂಥ ಬಹುತೇಕ ಸದಸ್ಯರಿಗೆ ಹೆಚ್ಚು ಕಮ್ಮಿ ಒಂದೊಂದು ವಾರ್ಡ್ ಒಂದೊಂದು 50 ಲಕ್ಷ, 30 ಲಕ್ಷ, 25 ಲಕ್ಷದಿಂದ ಹಿಡಿದು 60 ಲಕ್ಷದವರೆಗೂ ಬಂದಿದೆ. ಇನ್ನೂ ಕೆಲವು ವಾರ್ಡ್ಗಳಿಗೆ 1 ಕೋಟಿ ರೂಪಾಯಿವರೆಗೂ ಬಂದಿದೆ. ಪುನಃ ಮುಖ್ಯಮಂತ್ರಿಗಳ ಹತ್ರ ಈ ತಿಂಗಳು ಅಥವಾ ಜನವರಿ ಒಳಗಡೆ ಇನ್ನೂ 30 ಕೋಟಿ ರೂಪಾಯಿ ಬರೋದಿದೆ. ನೀವು ಎಷ್ಟೇ ಆರೋಪ ಮಾಡಿದ್ರು ಕೂಡ ನಾವ್ ಯಾರು ಪ್ರತಿಕ್ರಿಯೆ ಯಾಕೆ ನೀಡ್ತಾ ಇಲ್ಲ ಅಂದ್ರೆ ತಾವು ತಮಗ್ ಕೊಡಬಾರ್ದು ಅಂತೇಳಿ ಕೊಟ್ಟಿಲ್ಲ ಅಷ್ಟೇ. ನಮ್ಮ ನಾಯಕರು ಕೊಡ್ಲೇಬೇಡ ಅಂತೇಳಿ ಹೇಳಿದ್ದಾರೆ. ಆದ್ರೂ ಕೂಡ ಇವತ್ತು ನಾವ್ ಯಾಕೆ ಕೊಡ್ತಾ ಇದ್ದೀವಿ ಅಂದ್ರೆ ನಾವ್ ಯಾವ್ದು ತಪ್ಪು ಮಾಡಿಲ್ಲ ಅನ್ನೋ ಒಂದೇ ಒಂದು ನಿಮ್ಗೆಲ್ರಿಗೂ ಮಾಹಿತಿ ಹೋಗ್ಬೇಕು, ನಿಮ್ಗೆ ಮಾಹಿತಿ ಬರ್ಬೇಕನ್ನೋ ಉದ್ದೇಶದಿಂದ ನಾವು ಮಾತಾಡ್ತಾ ಇರ್ತಕ್ಕಂಥದ್ದು. ಪದೇ ಪದೇ ಮುಬಾರಕ್ ರವರು MLA ಮೇಲೆ ಮತ್ತು MLCಗಳ ಮೇಲೆ, ನಜೀರ್ ಅಹಮದ್ ಸಾಹೇಬ್ರ ಮೇಲೆ ಇಲ್ಲಸಲ್ಲದ ಆರೋಪಗಳು ಮಾಡೋದನ್ನು ಬಿಡಬೇಕು. ನಜೀರ್ ಅಹಮದ್ ಸಾಹೇಬ್ರು ಇಲ್ಲ ಅಂದಿದ್ರೆ ನಿಮ್ಮ ಬದುಕು ಏನಾಗ್ತಾ ಇತ್ತು ಅನ್ನೋದನ್ನ ತಾವೇ ಪ್ರಶ್ನೆ ಮಾಡ್ಕೊಳ್ರಿ. ದಯಮಾಡಿ ತಿಂದ ಮನೆಗೆ ಮತ್ತು ಸಹಾಯ ಮಾಡಿದ ಮನೆಗೆ ಕೃತಜ್ಞತೆಯಿಂದ ನಡ್ಕೊಳ್ತಕ್ಕಂಥದ್ದು ಮನುಷ್ಯನ ಸಹಜ ಗುಣ. ಇವೆಲ್ಲವನ್ನು ಮರ್ತು ಬಿಟ್ಟಿದ್ದೀರಿ ನೀವು. ತಾವು ಅಧಿಕಾರದಲ್ಲಿದ್ದಾಗ ಎಷ್ಟು ಮಾತ್ರ ಸಭೆಗಳು ನಡೆಸಿದ್ದೀರಿ ನಾವು ನೋಡಿದ್ದೇವೆ. ಬೇರೆಯವರು ಇವತ್ತು ಅಧ್ಯಕ್ಷರು ಸಮರ್ಥವಾಗಿ ನಡೆಸ್ತಾ ಇದ್ರು ಕೂಡ ಅಧ್ಯಕ್ಷರ ಮೇಲೆ ಗೂಬೆ ಕೂರಿಸ್ತಕ್ಕಂಥದ್ದು ಮಾಡಬಾರ್ದು. ಅಧ್ಯಕ್ಷರು, ಉಪಾಧ್ಯಕ್ಷರು ಬಹಳ ಸಮರ್ಥವಾಗಿ ನಡೆಸ್ತಾ ಇದ್ದಾರೆ. ಆಮೇಲೆ ಇತ್ತೀಚೆಗೆ ಸ್ಟ್ಯಾಂಡಿಂಗ್ ಕಮಿಟಿ ಎಲೆಕ್ಷನ್ ಅಲ್ಲಿ ನಾವು ಮತ್ತೆ ನೀವು ತಗೊಂಡಿರ್ತಕ್ಕಂಥ ನಿರ್ಧಾರ, ನೀವು ಅಧ್ಯಕ್ಷರಾಗಿದ್ದಾಗ ಯಾರಿಗಾದ್ರೂ ಬೇರೆಯವ್ರಿಗೆ ವಿರೋಧ ಪಕ್ಷದಲ್ಲಿರೋರ್ಗೆ ಒಂದು ಸ್ಥಾನ ಏನಾದ್ರೂ ಕೊಟ್ಟಿದ್ದೀರಾ? ನಮ್ಮ ನಾಯಕರಾಗಿರ್ತಕ್ಕಂಥ ನಜೀರ್ ಅಹಮದ್ ಸಾಹೇಬರು ನೀವು 7 ತಗೊಂಡು ನೀವು 4 ತಗೊಳ್ರಿ, ಒಟ್ಟು 4 ನೀವು ತಗೊಳ್ರಿ ಅಂತ ಹೇಳಿದ್ರು. ಇದಕ್ಕಿಂತ ಉದಾರವಾದ ಮನಸ್ಸು ನಿಮ್ಮ ಹತ್ರ ಇದೆಯಾ? ನೀವು ರಾಜಕಾರಣ ಮಾಡಬಾರ್ದು, ದ್ವೇಷದ ರಾಜಕಾರಣ ಮಾಡಬಾರ್ದು ಅನ್ನಂಗಿದ್ದಿದ್ರೆ ನಿಮ್ದೇ ಸಮುದಾಯದಲ್ಲಿ ಒಬ್ಬ ಹುಡುಗ ಆಗ್ತಾ ಇದ್ದಾನೆ, ಅವ್ನಿಗೆ ಅವಕಾಶ ಮಾಡ್ಕೊಟ್ಬಿಡ್ಬೇಕಾಗಿತ್ತು. ಆಯ್ತು, ಇವತ್ತು ನನ್ನ ಹತ್ರ ಮೆಂಬರ್ಸ್ ಇಲ್ಲ, ನೀವು 4 ಜನ ಇದ್ಕೊಂಡು ಗಲಾಟೆ ಮಾಡಿದ್ರಿ. ಅನಾಯಾಸವಾಗಿ ಮತ್ತು ಸುಲಭವಾಗಿ ಆಗ್ತಕ್ಕಂಥ ಎಲೆಕ್ಷನ್ ಅನ್ನ ಚುನಾವಣೆಗೆ ತಂದ್ರಿ. ಚುನಾವಣೆನೂ ನಡೀತಲ್ವಾ? ಈ ರೀತಿಯಾಗಿ ಸಾರ್ವಜನಿಕ ವಲಯದಲ್ಲಿ ಮತ್ತು ಸಭೆಗಳಲ್ಲಿ ಈ ರೀತಿ ಗಂಭೀರವಾಗಿ ಆರೋಪ ಮಾಡೋದು, ದಾಖಲೆ ಇಲ್ದಿರೋ ಆರೋಪ ಮಾಡತಕ್ಕಂಥದ್ದನ್ನ ದಯಮಾಡಿ ಮುಂದುವರಿಸಬಾರ್ದು. ಈ ತರ ಇದೇ ರೀತಿ ಮುಂದುವರಿಸೋದಾದ್ರೆ ನಾವು ಕೂಡ ಸಭೆಯಲ್ಲಿ ನಿನ್ನೆ ಯಾವ ರೀತಿ ನಾವು ಇದುವರೆಗೂ ನಿಮಗೆ ಪ್ರತಿರೋಧವನ್ನ ಗಟ್ಟಿಯಾಗಿ ತೋರಿರ್ಲಿಲ್ಲ, ನಿನ್ನೆ ನಾವು ಗಟ್ಟಿಯಾಗಿ ಪ್ರತಿರೋಧವನ್ನು ತೋರಿದ್ದೇವೆ. ಮುಂದೆ ನೀವು ಇದೇ ರೀತಿ ಚಾಳಿ ಬಳಸಿದ್ರೆ ಮುಂದೆ ಕೂಡ ನಾವು ನಿಮಗೆ ಪ್ರಬಲವಾಗಿ ಗಟ್ಟಿಯಾದ ವಿರೋಧವನ್ನು ವ್ಯಕ್ತಪಡಿಸ್ತೇವೆ. ನೀವು ಅಭಿವೃದ್ಧಿ ಬಗ್ಗೆ ಮಾತಾಡ್ರಿ, ನಮ್ಮದು ಯಾರ್ದು ಚಕಾರ ಇಲ್ಲ. ನೀವು ಊರ್ನ ನಮ್ಮಲ್ಲಾಗಿರೋ ಲೋಪಗಳು ಎತ್ತೇಳ್ರಿ, ಇಲ್ಲ ನೀವು ಈ ತರ ತಪ್ಪು ಮಾಡ್ತೀರಿ ತಿದ್ಕೊಳ್ರಿ ಅಂತ ತಿದ್ಕೊಳ್ಳೋಣ. ನೀವು ವಿನಾಕಾರಣ ಬರೋದು, ಆರೋಪ ಮಾಡ್ಬಿಡೋದು, ಗಾಳಿಯಲ್ಲಿ ಗುಂಡು ಹೊಡೆಯೋದು, ಹೋಗ್ತಾ ಇರೋದು. ಸಭೆಗೆ ಸ್ಪೆಷಲ್ ಮೀಟಿಂಗ್ ಅವ್ರು ಬಂದೇ ಇರ್ಲಿಲ್ಲ, ಅನೇಕ ಸಬ್ಜೆಕ್ಟ್ಗಳಾಗಿದ್ದಾವೆ, ಪುನಃ ಅದನ್ನ ತಗೊಂಡ್ಬರ್ತಾರೆ, ಸಮಯ ವ್ಯರ್ಥ ಮಾಡ್ತಾ ಇರ್ತಕ್ಕಂಥದ್ದು. ದಯಮಾಡಿ ಈ ರೀತಿಯ ಪ್ರವೃತ್ತಿಯನ್ನ ಮುಂದುವರಿಸಬಾರ್ದು ಅಂತೇಳಿ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ, ಮನವಿನೂ ಮಾಡ್ತಾ ಇದ್ದೀವಿ. ಮುಂದೆ ನೀವೇನಾದ್ರೂ ಸಭೆಗಳಲ್ಲಿ ನಮ್ಮ ನಾಯಕರ ವಿರುದ್ಧ ಮಾತಾಡಿದ್ರೆ ನಿಮಗೆ ತೀವ್ರ ಸ್ವರೂಪದ ಪ್ರತಿಭಟನೆ ಮತ್ತು ನಿಮ್ಮ ಮಾತುಗಳಿಗೆ ಅಡ್ಡಿಪಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ.